ಸ್ವಲ್ಪ ದಿನಗಳ ಹಿಂದೆ ಈ ಲಕ್ಕಿ ಗಿಡವನ್ನು ಕುರಿತು ಒಂದು ವಿಡಿಯೋ ಮಾಡಿದ್ದೆ. ಅದು ಬಿಳಿ ಲಕ್ಕಿ ಗಿಡ. ಈ ಲಕ್ಕಿ ಗಿಡಕ್ಕೂ ಮತ್ತು ಇಂಗ್ಲೀಷ್ನ ಲಕ್ಕು ಅಂದರೆ ಅದೃಷ್ಟಕ್ಕೂ ಏನು ಸಂಬಂಧ, ನಮ್ಮ ಪೂರ್ವಿಕರು ಹೇಗೆ ಈ ಲಕ್ಕಿ ಗಿಡವನ್ನು ಕಂಡ್ರೆ ಒಂದು ಅದೃಷ್ಟ ಸಿಗ್ತದೆ, ಅದೃಷ್ಟ ಬಂತು ಅಂತ ಭಾವಿಸಿದ್ರು ಅಂತ ಜನಪದ ಅಂಶಗಳನ್ನು, ಜನಪದ ನಂಬಿಕೆಗಳನ್ನು ಇಟ್ಕೊಂಡು ಆ ವಿಡಿಯೋದಲ್ಲಿ ವಿವರಿಸಿದ್ದೆ. ನಿಮ್ಮಲ್ಲಿ ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಪ್ಪದೆ ನೋಡಿ. ಆದರೆ ಇಲ್ಲಿ ಹೇಳಲಿಕ್ಕೆ ಹೊರಟಿರೋ ವಿಷಯ ಬೇರೆ. ಅಂದರೆ ಆ ಬಿಳಿ ಲಕ್ಕಿ ಗಿಡದ ಬಗ್ಗೆ ನಾನು ಏನು ವಿಡಿಯೋ ಮಾಡಿದ್ನಲ್ಲ, ಆಗ ತುಂಬ ಜನ ಕಾಮೆಂಟ್ ಮಾಡಿದ್ದು, ಸರ್ ಕರಿ ಲಕ್ಕಿ ಗಿಡದ ಬಗ್ಗೆ ವಿಡಿಯೋ ಮಾಡಿ, ಕರಿ ಲಕ್ಕಿ ಗಿಡದಿಂದ ಎಷ್ಟೆಲ್ಲ ಉಪಯೋಗ ಇದೆ, ಕಬ್ಬಿಣಕ್ಕೆ ಕರಿ ಲಕ್ಕಿ ಗಿಡವನ್ನು ಮುಟ್ಟಿಸಿದರೆ ಅದು ಚಿನ್ನ ಆಗ್ತದಂತೆ, ಹೀಗೆ ಅನೇಕ ಅಂದರೆ ಒಂದು ರೀತಿಯ ವಾಮಾಚಾರಕ್ಕೆ ಸಂಬಂಧಪಟ್ಟಂತಹ ಮಾಟ ಮಂತ್ರ ತಂತ್ರಗಳಿಗೆ ಸಂಬಂಧಪಟ್ಟಂತಹ ಅನೇಕ ವಿಷಯಗಳು ಈ ಕರಿಲಿಕ್ಕಿ ಗಿಡದಿಂದ ಸಾಧ್ಯ ಆಗ್ತದೆ ಅನ್ನುವ ವಿಷಯವನ್ನು ಅನೇಕರು ತಮ್ಮ ಕಾಮೆಂಟ್ಗಳಲ್ಲಿ ಹಂಚ್ಕೊಂಡಿದ್ರು. ಹೀಗಾಗಿ ನಾನು ಈ ಕರಿಲಿಕ್ಕಿ ಗಿಡವನ್ನು ಹುಡುಕಬೇಕು ಹುಡುಕಬೇಕು ಅಂತ ಹುಡುಕ್ತಾನೇ ಇದ್ದೆ. ನಿಜಕ್ಕೂ ಕೂಡ ಇದೊಂದು ಅಪರೂಪದ ಔಷಧೀಯ ಸಸ್ಯ. ನನಗೆ ಈ ಕಬ್ಬಿಣಕ್ಕೆ ಮುಟ್ಟಿಸಿ ಚಿನ್ನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅಷ್ಟು ನಂಬಿಕೆ ಇಲ್ಲ. ಆದರೆ ಇದು ಏನು ಈ ಬಿಳಿ ಲಕ್ಕಿ ಗಿಡ ಇದೆಯಲ್ಲ, ಅದಕ್ಕಿಂತ ಐದಾರು ಪಟ್ಟು ಹೆಚ್ಚಿನ ಔಷಧೀಯ ಗುಣವುಳ್ಳ ಶಕ್ತಿ ಉಳ್ಳಂತಹ ಒಂದು ಗಿಡ ಆಗಿದೆ. ಈ ಲಕ್ಕಿ ಗಿಡದಲ್ಲಿ ಮೂರ್ನಾಲ್ಕು ಥರ ಇವೆ. ಬಿಳಿ ಲಕ್ಕಿ ಗಿಡದಲ್ಲಿ ಕೂಡ ಎರಡು ಥರ ಇದ್ದಾವೆ. ಒಂದು ಬಿಳಿ ಹೂ ಬಿಡುವಂತಹ ಲಕ್ಕಿ ಗಿಡ, ಇನ್ನೊಂದು ನೀಲಿ ಬಣ್ಣದ ಹೂ ಬಿಡುವಂತಹ ಲಕ್ಕಿ ಗಿಡ. ಇದು ಕರೆ ಲಕ್ಕಿ ಗಿಡ. ಈ ಕರೆ ಲಕ್ಕಿ ಗಿಡವನ್ನು ಕೃಷ್ಣ ವರ್ಣದ ಲಕ್ಕಿ ಗಿಡ, ಕೃಷ್ಣ ಲಕ್ಕಿ ಗಿಡ ಅಂತಲೂ ಕೂಡ ಕರೀತಾರೆ. ಒಟ್ಟಾರೆ ಏನಪ್ಪ ಅಂದರೆ ಅದು ಯಾವುದೇ ರೀತಿಯ ಲಕ್ಕಿ ಗಿಡ ಆಗಿರಲಿ, ಅದೊಂದು ಅತ್ಯುತ್ತಮ ಔಷಧೀಯ ಗುಣವುಳ್ಳಂತಹ ಸಸ್ಯ ಆಗಿದೆ. ಈ ಲಕ್ಕಿ ಗಿಡವನ್ನು ನಿರ್ಗುಂಡಿ, ಸಿಂಧುವಾರ, ನೆಕ್ಕಿ, ಇಂದ್ರಾಣಿ ಇತ್ಯಾದಿ ಹೆಸರುಗಳಿಂದ ಕರೀತಾರೆ. ಇದರಲ್ಲಿ ಲಕ್ಕಿ ಗಿಡದಲ್ಲಿ ಅಂದರೆ ನಿರ್ಗುಂಡಿ ತೈಲ ಅಂತ ತಯಾರಿಸ್ತಾರೆ. ಆ ನಿರ್ಗುಂಡಿ ತೈಲ ಆಯುರ್ವೇದ ಔಷಧಿಯಲ್ಲಿ ಭಾಳ ಮಹತ್ವದ ಸ್ಥಾನವನ್ನು ಪಡ್ಕೊಂಡಿದೆ. ಬಿಳಿ ಲಕ್ಕಿ ಗಿಡ ಸಾಮಾನ್ಯವಾಗಿ ಎಲ್ಲ ಕಡೆ ಬೆಳೀತದೆ. ಅದೊಂದು ಬೇಲಿಯ ಸಸ್ಯ. ಹೀಗಾಗಿ ಬಿಳಿ ಲಕ್ಕಿ ಗಿಡ ನಿಮಗೆ ನೋಡಲಿಕ್ಕೆ ಕಾಣಲಿಕ್ಕೆ ಭಾಳಷ್ಟು ಕಡೆ ಸಿಗ್ತದೆ. ಆದರೆ ಈ ಕರಿ ಲಕ್ಕಿ ಗಿಡ, ಈ ಕೃಷ್ಣವರ್ಣದ ಲಕ್ಕಿ ಗಿಡ ಇದೆಯಲ್ಲ, ಇದು ಸಿಗುವಂಥದ್ದು ತುಂಬ ತುಂಬ ಅಪರೂಪ. ಈ ಕರಿ ಲಕ್ಕಿ ಗಿಡ ಇಂಥ ಕಡೆ ಇದೆ ಅನ್ನೋ ಮಾಹಿತಿ ಸಿಕ್ಕರೆ ಸಾಕು, ಅದನ್ನು ಬುಡ ಸಮೇತ ಕಿತ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಯಾಕೆಂದರೆ ಇದನ್ನು ಕಬ್ಬಿಣಕ್ಕೆ ಮುಟ್ಟಿಸಿದರೆ ಚಿನ್ನ ಮಾಡ್ಬೋದು ಅನ್ನುವ ಒಂದು ನಂಬಿಕೆ. ಮತ್ತೊಂದೇನಪ್ಪ ಅಂದರೆ ವಾಮಾಚಾರದಲ್ಲಿ ಹೆಚ್ಚು ಇದು ಬಳಕೆ ಆಗ್ತದೆ. ಇದೆಲ್ಲಕ್ಕೂ ಮುಖ್ಯವಾಗಿ ಇದು ವಿದೇಶಕ್ಕೆ ಕಳ್ಳ ಸಾಗಾಣಿಕೆ ಆಗ್ತಿದೆ ಅಂತಲೂ ಕೂಡ ಹೇಳ್ತಾರೆ. ಯಾಕೆಂದರೆ ಈ ಲ ಕರಿ ಲಕ್ಕಿ ಗಿಡದಲ್ಲಿ ಕ್ಯಾನ್ಸರನ್ನು ಗುಣಪಡಿಸುವಂತಹ ಶಕ್ತಿ ಇದೆ. ಹೀಗಾಗಿ ಇದು ವಿದೇಶಗಳಿಗೆ ಕಳ್ಳ ಸಾಗಾಣಿಕೆ ಆಗ್ತದೆ. ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಒಂದು ಕೆ ಜಿ ಅಂತಲೂ ಕೂಡ ಕೆಲವೊಂದು ವಿಡಿಯೋಗಳಲ್ಲಿ, ಕೆಲವೊಂದು ಪತ್ರಿಕೆಗಳಲ್ಲಿ ಮಾಹಿತಿ ಕೂಡ ಬಂದಿದೆ. ಈ ಕರಿಲಕ್ಕಿ, ಕೃಷ್ಣ ನಿರ್ಗುಂಡಿ, ಕೃಷ್ಣಲಕ್ಕಿ, ಕರಿ ನಿರ್ಗುಂಡಿ ಅಂತ ಕರೆಯುವ ಈ ಕಪ್ಪು ನಿರ್ಗುಂಡಿ ಸಸ್ಯದಲ್ಲಿ ಸುಮಾರು ನಲವತ್ತರಿಂದ ಐವತ್ತು ಕಾಯಿಲೆಗಳನ್ನು ಗುಣಪಡಿಸುವ ಶಕ್ತಿ ಇದೆ ಅಂತೇಳಿ ಹೇಳ್ತಾರೆ. neela nirgundi ಅಂತಲೂ ಕರೆಯುವ ಈ ಕರಿಲಕ್ಕಿ ಗಿಡ ಸಿಕ್ಕರೆ ನಿಮ್ಮದೇ ಲಕ್ಕು ಅನ್ನುವ ಮಾತು ಕೂಡ ಇದೆ. ಈ ಕರಿಲಕ್ಕಿ ಗಿಡವನ್ನು ಹೋಮ, ಯಜ್ಞ, ಯಾಗಾದಿಗಳಲ್ಲಿ ವಿಶೇಷವಾಗಿ ಬಳಸ್ತಾರೆ. ಈ ಕರಿಲಕ್ಕಿ ಗಿಡವನ್ನು ಬಳಸಿ ಮಾಡುವಂತಹ ಹೋಮ, ಯಜ್ಞ, ಯಾಗಾದಿಗಳಿಂದ ಹೆಚ್ಚು ಫಲ ಆ ಫಲಾನುಭವಿಗೆ ದೊರೆಯುತ್ತದೆ ಅಂತೇಳಿ ಹೇಳ್ತಾರೆ. ಆಯುರ್ವೇದ ಪದ್ಧತಿಯ ಪಂಚಕರ್ಮ ಚಿಕಿತ್ಸೆಯಲ್ಲಿ ಈ ಲಕ್ಕಿ ಗಿಡದ ಬಳಕೆ ವ್ಯಾಪಕವಾಗಿದೆ. ಈ ಕರಿಲಕ್ಕಿ ಗಿಡವನ್ನು ಬಹಳ ಮುಖ್ಯವಾಗಿ ಯಾವ್ಯಾವ ಕಾಯಿಲೆಗಳಿಗೆ ಬಳಸ್ಕೊಳ್ತಾರಪ್ಪ ಅಂದರೆ ಪಾರ್ಶ್ವವಾಯು, ಲಕ್ವ, ವಾತದ ನೋವು, ಮೊಣಕಾಲು ನೋವು, ಅಂಗಾಲು ಉರಿ, ಗಂಡಮಾಲ ಕಾಯಿಲೆ, ಮೂರ್ಛೆ ರೋಗ, ಅಸ್ತಮ, ಕೆಮ್ಮು, ಬಹಳ ದಿನಗಟ್ಟಲೆ ವಾಸಿಯಾಗದೇ ಇರುವಂತಹ ಗಾಯಗಳಿಗೆ ಈ ಕರಿಲಕ್ಕಿ ಗಿಡದಿಂದ ಔಷಧಿಯನ್ನು ತಯಾರಿಸಿ ಬಳಸ್ಕೊಳ್ತಾರೆ. ಹಾಂ, ಇನ್ನೊಂದು ಬಹಳ ಮುಖ್ಯವಾದ ಕಾಯಿಲೆಗೂ ಕೂಡ ಇದರಲ್ಲಿ ಮದ್ದಿದೆ. ಅದೇನಪ್ಪ ಅಂದರೆ ಕೆಲವರು ತಲೆ ತೂಗ್ತಿರ್ತದೆ, ಒಂದೇ ಕಡೆಗೆ ತೂಗ್ತದೆ, ಎರಡೂ ಕಡೆಗೆ ತೂಗ್ತಾ ಇರ್ತದೆ. ಅಂಥವ್ರಿಗೆ ಈ ಕರಿಲಕ್ಕಿ ಗಿಡದಿಂದ ಮದ್ದು ಮಾಡಿಕೊಡ್ತಾರೆ, ಆ ಕಾಯಿಲೆ ವಾಸಿಯಾಗ್ತದೆ ಅಂತಲೂ ಕೂಡ ಪಾರಂಪರಿಕ ವೈದ್ಯರು ಹೇಳ್ತಾರೆ. ಇದೇ ಕರಿಲಕ್ಕಿ ಗಿಡದಲ್ಲಿ ಕಾಮೋತ್ತೇಜಕ ಔಷಧಿಯನ್ನು ತಯಾರು ಮಾಡ್ತಾರೆ ಅಂತೇಳಿ ಹೇಳ್ತಾರೆ. ಈ ಕರಿಲಕ್ಕಿ ಗಿಡವನ್ನು ಕಬ್ಬಿಣಕ್ಕೆ ಮುಟ್ಟಿಸಿ ಚಿನ್ನ ಮಾಡ್ತಾರಂತೆ ಅಂತಾರಲ್ಲ, ಅವ್ರ ಪ್ರಕಾರ ಇದು ಕರಿಲಕ್ಕಿ ಗಿಡವೇ ಅಲ್ಲ. ಆ ಕರಿಲಕ್ಕಿ ಗಿಡ ಅಂದರೆ ಆ ಚಿನ್ನ ಮಾಡುವ ಕರಿಲಕ್ಕಿ ಗಿಡ ಇನ್ನೊಂದು ಇದೆಯಂತೆ, ಅದು ತುಂಬ ಕಪ್ಪಾಗಿರ್ತದಂತೆ. ಅದನ್ನು ಫೋಟೋ ಕೂಡ ತೋರಿಸ್ತಾರೆ. ಅದಕ್ಕೆ ಈ ಕಪ್ಪು ಬಣ್ಣವನ್ನು ಬಳದಂತಿರ್ತದೆ. ನಿಜಕ್ಕೂ ಕೂಡ ಅದೊಂದು ನೈಸರ್ಗಿಕ ಸಸ್ಯ ಅಂತ ಅನ್ಸೋದೇ ಇಲ್ಲ. ಇರಲಿ, ಈ ಗಿಡದಿಂದ ಕಬ್ಬಿಣವನ್ನು ಚಿನ್ನ ಮಾಡ್ತಾರೋ ಬಿಡ್ತಾರೋ, ಆದರೆ ಇದರ ಔಷಧೀಯ ಶಕ್ತಿಯ ಮಹತ್ವ ಇದೆಯಲ್ಲ, ಅದು ಭಾಳ ಮುಖ್ಯ. ಅದು ನಿಮ್ಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತು ನೀವು ನೋಡುತ್ತಿರುವ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ನಮಸ್ತೆ.